ಧರ್ಮಸ್ಥಳ ಬಗ್ಗೆ ಸುಳ್ಳು ಆರೋಪ ಮಾಡುತ್ತಿರುವವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಅಳ್ನಾವರದಲ್ಲಿ ಪ್ರತಿಭಟನೆ ನಡೆಯಿತು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸಿ. ಅಳ್ನಾವರ ಪವಿತ್ರ ಧಾರ್ಮಿಕ ಕ್ಷೇತ್ರವಾದ ಧರ್ಮಸ್ಥಳ ಕುರಿತು ಅಪಪ್ರಚಾರ ನಡೆಸುತ್ತಿದ್ದು, ಭಕ್ತರ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡುವ ಷಡ್ಯಂತ್ರ ನಡೆಸಿರುವ ಯಾರೇ ಇರಲಿ, ಎಷ್ಟೇ ಪ್ರಭಾವಿಗಳಿರಲಿ ಕೂಡಲೇ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ತಾಲ್ಲೂಕಿನ ಭಕ್ತವೃಂದದಿಯಾದ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಹೊರಟ ಪ್ರತಿಭಟನಾಕಾರರು ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಭವ್ಯ ಇತಿಹಾಸ ಹೊಂದಿರುವ, ನಾಡಿನ ಕೋಟ್ಯಂತರ ಭಕ್ತರ ಪವಿತ್ರ ಧಾರ್ಮಿಕ ಕ್ಷೇತ್ರ ಶ್ರೀಧರ್ಮಸ್ಥಳದ ಕುರಿತು ಇತ್ತೀಚೆಗೆ ಕೆಲವರು ಅಪಪ್ರಚಾರ ಮಾಡುವ ಮೂಲಕ ಭಕ್ತರಲ್ಲಿ ಗೊಂದಲವನ್ನು ಉಂಟು ಮಾಡುತ್ತಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಸಾರ್ವಜನಿಕವಾಗಿ ನಿರಂತರ ಕ್ಷೇತ್ರದ ಕುರಿತು ಸುಳ್ಳು ಸುದ್ದಿಯನ್ನು ಹಾಗೂ ಕಲ್ಪಿತ ವಿವಿಧ ಆರೋಪಗಳನ್ನು ಮಾಡುತ್ತಿದ್ದಾರೆ. ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ನಿರ್ಲಕ್ಷ್ಯ ವಹಿಸಿದರೆ, ಇದೇ ರೀತಿ ಅಪಪ್ರಚಾರ ಮುಂದುವರೆದರೆ ಪ್ರತಿಭಟನೆ ಸ್ವರೂಪ ಬದಲಾಗಲಿದೆ ಎಂದು ಎಚ್ಚರಿಸಿದರು. ನೇತೃತ್ವ ವಹಿಸಿದ್ದ ಸಾಮಾಜಿಕ ಚಿಂತಕ ಮಹಾದೇವ ಸಾಗರೇಕರ ಮತ್ತು ಜೈನ ಸಮಾಜದ ಮುಖಂಡ ಭರತೇಶ ಪಾಟೀಲ ಮಾತನಾಡಿ, ಭಕ್ತಿ ದಾಸೋಹ, ಅಕ್ಷರ ದಾಸೋಹ, ಅನ್ನ ದಾಸೋಹ, ಆರೋಗ್ಯ ಭಾಗ್ಯವನ್ನು ಒದಗಿಸುವ ಧರ್ಮಸ್ಥಳ ಕ್ಷೇತ್ರ ಬಗ್ಗೆ ಸಹಿಸದ ಕೆಲವರು ಸುಳ್ಳು ಮತ್ತು ಅಪಪ್ರಚಾರ ಮಾಡುವ ಮೂಲಕ ಸಮಾಜವನ್ನು
ತಪ್ಪು ಸಂದೇಶ ನೀಡುತ್ತಿರುವ ಯೂಟ್ಯೂಬರಿಗೆ ನಾವು ಧರ್ಮ ನಮ್ಮ ಪೂಜ್ಯರಿಗೆ, ಪೂಜ್ಯ ಹೆಗಡೆಯವರ ಜೊತೆಗೆ, ಯಮಡಿ ಸಮೀರ್ಗೆ, ಯಮಡಿ ಸಮೀರ್ಗೆ, ಯಮಡಿ ಸಮೀರ್ಗೆ, ಮಹೇಶ್ ತಿಮರೊಟ್ಟಿಗೆ, ಗಿರೀಶ್ ಮಟ್ಟಮನಿಗೆ, ಸುಜಾತ ಭಟ್ಗೆ, ಪೂಜ್ಯ ಹೆಗಡೆಯವರ ಜೊತೆಗೆ, ಪೂಜ್ಯ ಹೆಗಡೆಯವರ ಜೊತೆಗೆ ನಮ್ಮ ಪೂಜ್ಯರು. ಜೈ ಧರ್ಮಸ್ಥಳ, ಜೈ ಧರ್ಮಸ್ಥಳ, ಜೈ.
ಧರ್ಮವನ್ನು ಒಡೆಯುವ ಕೆಲಸ ಮಾಡುತ್ತಿದ್ದು, ಕ್ಷೇತ್ರವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುವ ಹುನ್ನಾರವೂ ಇದರಲ್ಲಡಗಿದೆ ಎಂದು ಆರೋಪಿಸಿದರು. ಮನವಿ ಸ್ವೀಕರಿಸಿದ ಉಪ ತಹಶೀಲ್ದಾರ್ ಮಲ್ಲಿಕಾರ್ಜುನ ಬಿರಾದಾರ ಮಾತನಾಡಿ, ಮನವಿಯನ್ನು ಮೇಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳುಹಿಸುವ ಭರವಸೆ ನೀಡಿದರು. ಪುಂಡಲೀಕ ಪಾರ್ದಿ, ಶಿವಾಜಿ ಡೊಳ್ಳಿನ, ಸಂದೀಪ ಪಾಟೀಲ, ರಾಜು ಕರ್ಲೆಕರ, ಸುಮಂಗಲಾ ಸೊಪ್ಪಿ, ಯಲ್ಲಾರಿ ಹುಬ್ಳಿಕರ, ಪ್ರವೀಣ ಪವಾರ, ಅಜಿತ್ ಬೆಡ್ಡೂರ, ನಾಗರಾಜ ಬುಡರಕಟ್ಟಿ, ರೇಖಾ ಕಲಘಟಗಿ, ಸಂತೋಷ ಪೂಜಾರಿ, ಉದಯಕುಮಾರ ಇನಾಮದಾರ, ಮಲ್ಲಿಕಾರ್ಜುನ ಕಲ್ಲೂರ, ರಾಜು.
ಧರ್ಮಸ್ಥಳಕ್ಕೆ.